Audio Jungle. Audio Jungle. Audio Jungle.
Mysuru ಜಿಲ್ಲೆ ಕೆಆರ್ ನಗರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ, ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮೈಸೂರು ಜಿಲ್ಲಾ ಆರೋಗ್ಯ ಆಡಳಿತ ಅಧಿಕಾರಿಗಳ ಕಚೇರಿ ಕೆಆರ್ ನಗರ ಇವರಿಂದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಅಂತಾರಾಷ್ಟ್ರೀಯ ಹಾವು ಕಡಿತ ಜಾಗೃತಿ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ತಾಲೂಕು ಆರೋಗ್ಯ ಆಡಳಿತ ಅಧಿಕಾರಿ ಡಾಕ್ಟರ್ ನಟರಾಜ್ ಚಾಲನೆ ನೀಡಿದರು. ಹಾವು ಕಡಿತದಿಂದ ದೇಶದಲ್ಲಿ ವರ್ಷಕ್ಕೆ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದು, ಇದಕ್ಕೆ ಕಾರಣಗಳೇನು ಎಂದು ಹುಡುಕಿದಾಗ ಪ್ರತಿಯೊಬ್ಬ ವೈದ್ಯರು ತರಬೇತಿ ಸಂದರ್ಭದಲ್ಲಿ ಹಾವಿನ ಬಗ್ಗೆ ಅಧ್ಯಯನ ಮಾಡಬೇಕು ಹಾಗೂ ಕಡಿತಕ್ಕೆ ಇರುವ ಔಷಧಿಗಳನ್ನು ತಿಳಿದಿರಬೇಕು. ನಮ್ಮ ಪ್ರದೇಶದಲ್ಲಿ ಹೆಚ್ಚು ಕಾಣಿಸುವ ಹಾವುಗಳು ಯಾವುವು, ವಿಷಪೂರಿತ ಹಾವುಗಳು ಯಾವುವು ಎಂಬುದರ ಬಗ್ಗೆ ಪ್ರತಿಯೊಬ್ಬ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಅರಿವಿರಬೇಕು. ಹಾವು ಕಡಿದಾಗ ತಕ್ಷಣ ನಾವು ಕೊಡಬೇಕಾದ ಚಿಕಿತ್ಸೆಗಳು ಯಾವುವು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳಿ ಎಂದರು. ಮುಖ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಖ್ಯಾತ ಉರಗ ತಜ್ಞರಾದ ಸ್ನೇಕ್ ಶ್ಯಾಮ್ ಸುಂದರ್ ಭಾಗವಹಿಸಿ ಹಾವುಗಳು ಕಡಿದರೆ ಏನು ಮಾಡಬೇಕು, ಹಾವುಗಳು ಏಕೆ ಮನೆ ಮತ್ತು ಗದ್ದೆಗಳಲ್ಲಿ ಬರುತ್ತವೆ, ಹಾವು ರಕ್ಷಣೆಯಿಂದ ರೈತರಿಗೆ ಏನು ಲಾಭ, ಯಾವ ಯಾವ ಹಾವುಗಳು ವಿಷಪೂರಿತ ಹಾವುಗಳಾಗಿರುತ್ತವೆ, ಅಂತಹ ಹಾವುಗಳು ಕಚ್ಚಿದರೆ ಮನುಷ್ಯನ ದೇಹದಲ್ಲೇ ಉಂಟಾಗುವ ದುಷ್ಪರಿಣಾಮಗಳು ಯಾವುವು, ನಾಟಿ ಔಷಧ ಪಡೆಯಬೇಕಾ ಅಥವಾ ಸರ್ಕಾರಿ ಚಿಕಿತ್ಸೆ ಪಡೆಯಬೇಕಾ, ಹಾವು ಕಚ್ಚಿದ ಕ್ಷಣ ಮಾಡಬೇಕಾದ ವಿಧಾನಗಳು ಯಾವುವು, ಭಾರತ ದೇಶದಲ್ಲಿ ಎಷ್ಟು ಜಾತಿ ಹಾವುಗಳಿವೆ, ಕರ್ನಾಟಕದಲ್ಲಿ ಎಷ್ಟು ಜಾತಿ ಹಾವುಗಳಿವೆ, ನಮ್ಮ ಸುತ್ತಮುತ್ತ ಹೆಚ್ಚು ಕಾಣಿಸಿಕೊಳ್ಳುವ ಹಾವುಗಳು ಯಾವುವು, ಇದರ ಬಗ್ಗೆ ಸಂಪೂರ್ಣವಾಗಿ ಆರೋಗ್ಯ ಇಲಾಖೆಯ ಎಲ್ಲಾ ಅಧಿಕಾರಿಗಳಿಗೆ ಮತ್ತು ರೈತರಿಗೆ ಮನಮುಟ್ಟುವಂತೆ ಜಾಗೃತಿ ಮೂಡಿಸಿದರು. ಸ್ನೇಕ್ ಶ್ಯಾಮ್ ಸುಂದರ್ ಮಾತನಾಡಿ, ತಾವು ಕೂಡ ಹಾವಿನಿಂದ ಕಡಿಸಿಕೊಂಡು ಪ್ರಾಣ ಹೋಗುವ ಹಂತದಲ್ಲಿ ವೈದ್ಯರು ಜೀವ ಉಳಿಸಿದ ಕ್ಷಣಗಳನ್ನು ನೆನಪು ಮಾಡಿಕೊಂಡರು. ಯಾವುದೇ ನಾಟಿ ಔಷಧಿಗಳಿಗಿಂತ ಆಸ್ಪತ್ರೆಯಲ್ಲಿ ಕೊಡುವ ಚಿಕಿತ್ಸೆ ಮುಖ್ಯ. ಹಾವು ಕಡಿದ ಕೂಡಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಿರಿ ಎಂದು ತಿಳಿಸಿದರು. ಕಾಡುಗಳನ್ನು ಕಡಿದು ರಿಯಲ್ ಎಸ್ಟೇಟ್ ಮಾಡುತ್ತಿರುವುದು ನಮ್ಮ ತಪ್ಪು, ಹೀಗಾಗಿ ಇವುಗಳನ್ನು ರಕ್ಷಣೆ ಮಾಡಿ ಮತ್ತೆ ಕಾಡಿಗೆ ಬಿಡುವುದು ನಿಮ್ಮೆಲ್ಲರ ಜವಾಬ್ದಾರಿ ಎಂದರು. ರಾಜ್ಯ ರೈತ ಪರ್ವ ಸಂಘದ ಗೌರವ ಅಧ್ಯಕ್ಷ ಕುಮಾರ್ ಗಡಗಂಬ ಸೋಮಣ್ಣ ಯತ್, ರೈತ ಸಂಘದ ತಾಲೂಕು ಅಧ್ಯಕ್ಷ ರಾಮ್ ಪ್ರಸಾದ್ ಈ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ರೈತರಿಗೆ, ಕಾರ್ಮಿಕರಿಗೆ ಹಾವಿನ ಅರಿವು ಬಹು ಮುಖ್ಯ. ಜೊತೆಗೆ ಹಾವಿನಿಂದ ಕಡಿದು ಮೃತಪಟ್ಟ ರೈತ ಕುಟುಂಬಗಳಿಗೆ ಸರ್ಕಾರ ಹೆಚ್ಚಿನ ಪರಿಹಾರ ಒದಗಿಸಬೇಕು.
ಹಾವುಗಳ ಬಗ್ಗೆನೇ, ಹಾವುಗಳ ರಕ್ಷಣೆ ಮತ್ತು ಅದರಿಂದ ಆಗ್ತಕ್ಕಂಥ ತೊಂದರೆ ಎರಡರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಉಳ್ಳವರಾಗಿದ್ದು, ಹಾಗಾಗಿ ನಾವು ವೆಟರ್ನರಿ ಸಪೋರ್ಟ್ ಕೇಳ್ಕೊಂಡ್ವಿ, ಅವರು ನೋಡ್ಕೊಂತೀವಿ ಡಾಕ್ಟರ್ ಹೇಳಿದ್ರು.
ಜೊತೆಗೆ ರೈತರ ಅವರ ಆರೋಗ್ಯ ರಕ್ಷಣೆಗೆ ಹಾವು ಕಡಿತಕ್ಕೆ ಉತ್ತಮ ಸೌಲಭ್ಯ ಪ್ರತಿ ಆಸ್ಪತ್ರೆಯಲ್ಲಿ ಒದಗಿಸಿಕೊಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ವಿಶ್ವ ಹಾವು ಕಡಿತ ಅರಿವು ದಿನ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಆಡಳಿತ ಅಧಿಕಾರಿ ಡಾಕ್ಟರ್ ನಟರಾಜ್, ಸ್ನೇಕ್ ಸುಂದರ್,
ಜಾತ್ಯತೀತ
ಸಂಘದ ಗೌರವಾಧ್ಯಕ್ಷ, ರೈತ ಪರ ಗೌರವಾಧ್ಯಕ್ಷ ಕುಮಾರಣ್ಣ ಕೇಳಿದ್ರು, ಅವರು ತೀರ್ಕೊಂಡರು.
ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘದ ಗೌರವಾಧ್ಯಕ್ಷ ಜೆಎಂ ಕುಮಾರ್, ಸರ್ವೋದಯ ಪಕ್ಷದ ತಾಲೂಕು ಅಧ್ಯಕ್ಷ ಗರುಡಗಂಬ ಸೋಮಣ್ಣ, ತಾಲೂಕು ಯುವ ರೈತ ಸಂಘದ ಅಧ್ಯಕ್ಷ ರಾಮ್ ಪ್ರಸಾದ್, ಆರೋಗ್ಯ ಶಿಕ್ಷಣ ಅಧಿಕಾರಿ ರೇಖಾ, ಹಿರಿಯ ಪರಿವೀಕ್ಷಕ ರಮೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ರಾಮಣ್ಣ ಕೂಡ ಸತತವಾಗಿ ಎಲ್ಲಾ ಮೀಟಿಂಗ್ ಕೂಡ
ರಾಜ್ಯ ಸರ್ಕಾರ ರಾಜ್ಯದ ಪ್ರತಿ ಜಿಲ್ಲಾ ತಾಲೂಕು ಕೇಂದ್ರದ ಆಸ್ಪತ್ರೆಗಳಲ್ಲಿ ಹಾವು ಕಡಿತದ ಪ್ರತ್ಯೇಕ ಸ್ಪೆಷಲ್ ವಾರ್ಡ್ಗಳನ್ನು ಮಾಡಬೇಕು, ಅದಕ್ಕೆ ಔಷಧಿಗಳನ್ನ ಕಾಯ್ದಿರಿಸಬೇಕು. ಏಕೆಂದರೆ ಹಾವು ಕಡಿತದಿಂದ ಹೆಚ್ಚು ಸಾವನ್ನಪ್ಪಿರುವುದು ನಮ್ಮ ರೈತರು ಮತ್ತು ಕಾರ್ಮಿಕರು.
ಪ್ರಯತ್ನ ಮಾಡ್ದ ಅದನ್ನ ಆಟ ಆಡ್ಸೋ ಪ್ರಯತ್ನ ಮಾಡ ಸಾಕಷ್ಟು ಹಿಡಿದಿದ್ದ ಅಷ್ಟೊತ್ತಲ್ಲೇ ಒಂದು ಐವತ್ತರಿಂದ ನೂರು ಹಾವು ಹಿಡಿದಿದ್ದ.
ಅನ್ನದಾತ ರಕ್ಷಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಬೇಕು. ನನ್ನ ತವರೂರು ಮಿಲ್ಲೆ ಕೆಆರ್ ನಗರದಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮ ಸಂತೋಷ ತಂದಿದೆ ಎಂದರು.
ಆಗ ಪ್ರಯತ್ನ ಮಾಡಿ ಕತ್ತಿಗೆ ಸುತ್ತಬಿಟ್ಟು ನಾನು ಶಿವನ್ ತರ ಅಂತ ಆಕ್ಟ್ ಮಾಡಕ್ ಶುರು ಮಾಡ್ದ. ಶಿವನ್ ಶುರು ಮಾಡಿದ ಹೊಡಿತು ಪಟ್ಟ ಅಂತ.
ಸಿಸಿಟಿವಿ ನ್ಯೂಸ್ ಕನ್ನಡ.
ಡಿಸ್ಕಸ್ ಮಾಡ್ದ ಇಲ್ಲಿ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿದ್ರು. ನಮ್ಮ ಮಹೇಶ್, ಬೇರೆ ಮಹೇಶ್ಗೆ ಶ್ಯಾಮ್ ಸುಂದರ ಶ್ಯಾಮ್ ಸ್ನೇಕ್ ಅವರ ಆತ್ಮೀಯರು ಕೂಡ ನೇರವಾಗಿ ಅವರು ಕನ್ನಡ ಫೋನಲ್ಲಿ.
ಬಾಡಿ ಆಮೇಲೆ ಬೇರೆಯವರೆಲ್ಲ ಬರ್ತಾರೆ. ಯಾಕೆ ಅಂದ್ರೆ ನಿಮ್ಮ ಆರೋಗ್ಯ ಒಂದು ಚೆನ್ನಾಗಿಲ್ಲ ಅಂದ್ರೆ ಯಾವ ರಿಯಲ್ ಲೈಫ್ ವಾಸ ಮಾಡುತ್ತೆ. ನೆಕ್ಸ್ಟ್, ಇದು ಕೋಪ ಬಂದಾಗ ಈ ತರ ಬಾಯಿ ಬಿಡುತ್ತೆ ಹೆದರಿಸಕ್ಕೆ. ನೋಡಿ, ನಾನು ಇವಾಗ ಇಲ್ಲಿ ತನಕ ಒಂದು ಎಂಬತ್ತು ಬೆಕ್ಕು ಹಾವು, ಅದು ಕಣ್ಣು ನೋಡಿ ಯಾವ ತರ ಇದೆ, ಸ್ವಲ್ಪ ಗಾಯ ಮಲೆನಾಡಲ್ಲಿ ಸಿಗುತ್ತೆ. ಹಾರುವ ಹಾವು ಹಾರುತ್ತೆ. ವೈಪರ್ ಕೇರಳ ಜಾಸ್ತಿ, ಮಲೆನಾಡಲ್ಲಿ ಜಾಸ್ತಿ, ಎಲೆಗಳ ಮಧ್ಯೆ ಇದ್ರೆ ಗೊತ್ತು. ಮಲಬಾರ್ ಪಿಟ್ ವೈಪರ್ ಇದು ಟೀ ಎಸ್ಟೇಟ್ಗಳಲ್ಲಿ ಜಾಸ್ತಿ ಇದೆ. ಬ್ಯಾಂಬೂ ಪಿಟ್ ವೈಪರ್ ಇದು ಬಿದಿರು ಮೇಲೆ ಕಾಣ್ತಕ್ಕಂಥ ರಾಜ್ಯ ಅಂದ್ರೆ ಇತ್ತು. ನಮ್ಮ ಮೇಡಮ್ ಸ್ಪೆಕ್ಟಿಕಲ್ ಮಾತ್ರ. ನಾಗರಾವ್ ಕಾಲಿಟ್ಟ ತಕ್ಷಣ ಪಟಾನ್ ಅಂತ ಕಚ್ಬಿಡುತ್ತೆ. ಈ ಕಚ್ಚಿ ಈ ತರ ಗುಳ್ಳೆಗಳಾಗುತ್ತೆ. ಬೇಡ ಬಿಡೋಣ, ಕೇಳ್ ಕೇಳ್ತೀವಿ. ರಾತ್ರಿ ವೇಳೆಯಲ್ಲಿ ಈಚೆ ಬರುತ್ತೆ ಇದು. ಮತ್ತೆ ಮಂಡಲದಾವು ಏನಾಗುತ್ತೆ ಅಂತ ಹೋಗೋಣ. ನೆಕ್ಸ್ಟ್ ಪೀಪಲ್ ಲಾಕ್ ಆಗುತ್ತೆ. ಗರಗಸ ಮಂಡಲ ಸಾಸ್ಕೇಲ್ ವೈಪರ್, ತಲೆ ಮೇಲೆ ಒಂದು ಏರೋಪ್ಲೇನ್ ಹಾಕಿದೆ. ಇದು ಮರಿ ಆಗುತ್ತೆ ನೋಡಿ, ಮರಿ ಆಗ್ತದೆ, ಎಲ್ಲ ಕಡೆ ರಕ್ತ ಬರ್ತದೆ. ನಾಲ್ಕು ಕಾಳಿನ ಸರ್ಕೊಂಡು ಮರಿ ಹಾವನ್ನೇ ನುಂಗೋದು. ನೆಕ್ಸ್ಟ್ ಹಾವಲ್ಲಿ ನಾಲ್ಕು.
ಇವತ್ತು ಸ್ನೇಕ್ ಶ್ಯಾಮ್ ಅವ್ರು ಬಂದು ಪಾಪ ಮೈಸೂರಿಂದ ಬಂದಿದ್ದಾರೆ. ಜೊತೆಗೆ ಗೋಶಾಲೆ ಕೂಡ ನಡೆಸ್ತಾರೆ ಅಂತ ಹೇಳಿದ್ರು. ಗೋಶಾಲೆಗಳ ಬಗ್ಗೆ ಅವ್ರಿಗೆ ಹಸುಗಳು ಪ್ರಾಣಿಗಳ ಬಗ್ಗೆ ಎಷ್ಟು ಕನಿಕರ ಇದೆ ನೋಡಿ. ಎಲ್ಲರೂ ಸಾಕ್ತಾರೆ, ಈ ತರ ಮಾತಾಡಕ್ ಬರಲ್ಲ. ಗಳನ್ನ ಆ, ನಾವು ತಮ್ಮ ಅನುಭವಗಳನ್ನ ರೋಮಾಂಚಕವಾಗಿ ಒಂಥರ ಆಕರ್ಷಣವಾಗಿ ಹೇಳ್ತಕ್ಕಂಥ ಕಲೆ ಆ ಸಿರಿಸೆ ಸಿರಿಸಿದೆ ಶ್ಯಾಮ್ಜಿ. ನಿಮ್ಗೆ ವಿಶೇಷ ಕಲೆ, ಆವಡೆ ಕಲೆ ಆದ್ರೆ ಈ ತರ ಮಾತು.